ಮನೆಗೆ ಅತಿಥಿ ಬರಲು ಪ್ರಾರಂಭಿಸಿದರು. ಹೊರಗೆ ತಯಾರಿಸಿರುವ ಅಡುಗೆ ಸುವಾಸನೆ ಮನೆ ತುಂಬಾ ಹರಡಿತು. ಆ ಸುವಾಸನೆಯ ನಡುವೆ ಅಮ್ಮ ತನ್ನ ಕೋಣೆಯಲ್ಲಿ ಎಲ್ಲರ ನಗು ಮತ್ತು ಹಾಸ್ಯಗಳನ್ನು ಕೇಳುತ್ತಿದ್ದಳು. ಆದರೆ ಆ ನಗು ಮತ್ತು ಹಾಸ್ಯಗಳಲ್ಲಿ ಅವಳಿಗೆ ಆಸಕ್ತಿ ಇರಲಿಲ್ಲ. ಅವಳು ತನ್ನ ಕೋಣೆಯಲ್ಲಿ ಇದ್ದಳು. ಅವಳು ಹೊಟ್ಟೆ ಹಸಿವಿನಿಂದ ಊಟ ಮಾಡಲು ಹಂಬಲಿಸುತ್ತಿದ್ದಳು. ಅವಳು ಅಡುಗೆ ಮಾಡಿರುವ ಕಡೆಗೆ ಆಸಕ್ತಿ ಹೊಂದಿದಳು. ಇಂದು ಮಗ ಮತ್ತು ಸೊಸೆ ದಿನೇಶ್ ಮತ್ತು ದೀಪ್ತಿ ಎಂಟನೇ ವಿವಾಹ ವಾರ್ಷಿಕೋತ್ಸವ ನಡೆಯುತ್ತಿತ್ತು. ಎಲ್ಲಾ ನಂತರ ಅವರ ಮಗ ಕಲೆಕ್ಟರ್ ಆಗಿರುವುದರಿಂದ. ಪಾರ್ಟಿಯು ದೊಡ್ಡದಾಗಿತ್ತು. ತುಂಬಾ ಅತಿಥಿಗಳನ್ನು ಬರಮಾಡಿಕೊಂಡಿದ್ದರು. ಸ್ನೇಹಿತರು ಮತ್ತು ಸೊಸೆಯ ಅಪ್ಪ ಅಮ್ಮ ಅವರು ಪಾರ್ಟಿಗೆ ಬಂದಿದ್ದರು. ಅವರು ಅಮ್ಮ ಮತ್ತು ಅವರ ಕುಟುಂಬದ ಬಗ್ಗೆ ವಿಶೇಷ ಆಸಕ್ತಿ ಇರಲಿಲ್ಲ. ಸೊಸೆಯು ತನ್ನ ಸ್ನೇಹಿತರನ್ನು ಪಾರ್ಟಿಗೆ ಬರಮಾಡಿಕೊಂಡಿದ್ದಳು. ಪಾರ್ಟಿ ಕೂಡ ದೊಡ್ಡ ಯಶಸ್ಸನ್ನು ಕಂಡಿತು. ದೀಪ್ತಿ ಅವಳ ಅತ್ತೆಗೆ ನೀವು ನಿಮ್ಮ ಕೋಣೆಯಲ್ಲಿಯೇ ಇರಬೇಕಾಗುತ್ತದೆ ಎಂದು ಸೊಸೆಯು ಅತ್ತೆಗೆ ಏಕೆ ಹೇಳುತ್ತಾಳೆ? ಅಮ್ಮ ತನ್ನ ಕೋಣೆಯಿಂದ ಸರಳವಾಗಿ ಹೊರ ಬರುತ್ತಾರೆ. ಅವಳ ಅತ್ತೆ ಹೊರಗೆ ಬರುವುದು ಸೊಸೆಗೆ ಇಷ್ಟ ಇರುವುದಿಲ್ಲ. ಅತ್ತೆ ಹೊರಗೆ ಬಂದರೆ ಅವರು ಸಂತೋಷವಾಗಿಲ್ಲವೆಂದು ಪಾರ್ಟಿಗೆ ಬಂದವರೆಲ್ಲರೂ ಕೇಳುತ್ತಾರೆ ಎಂದು ಅವಳು ಭಾವಿಸುತ್ತಾಳೆ. ಅವರಿಗೆ ಕೇಳುವುದರಿಂದ ಇಡೀ ಮನೆಯೇ ಅಸ್ತವ್ಯಸ್ತವಾಗುತ್ತದೆ. ಬಹುಶಃ ಅವನು ಪ್ರಕಾಶಮಾನವಾದ ಮತ್ತು ಸುಂದರವಾದ ಮನೆಯಲ್ಲಿ ಅಮ್ಮ ಮಾತ್ರ ವಯಸ್ಸಾಗಿರುವ ಹಾಗೆ ಕಾಣುವುದು ಅವನಿಗೆ ಇಷ್ಟ ಇರುವುದಿಲ್ಲ. ಆ ಮನೆಯಲ್ಲಿ ಅವಳು ಹಠಮಾರಿ ಕಲೆಯಂತೆ ಇದ್ದಳು. ಹಾಗೆ ಇರುವವರು ಯಾರಿಗೂ ಇಷ್ಟ ಆಗುವುದಿಲ್ಲ. ಅವರನ್ನು ಮನೆಯಿಂದ ಹೊರಗೆ ಹಾಕಬೇಕೆಂದರೆ ಅವರ ಖ್ಯಾತಿಗೆ ಕಳಂಕ ಬರುತ್ತದೆ. ದೊಡ್ಡ ಕಲೆಕ್ಟರ್ ತನ್ನ ತಾಯಿಯನ್ನು ನೋಡಿಕೊಳ್ಳುವುದಿಲ್ಲ ಎಂದು ಜನರು ಆಡಿಕೊಳ್ಳುತ್ತಾರೆ ಎಂದು ಇಷ್ಟವಿಲ್ಲದಿದ್ದರೂ ಮನೆಯಲ್ಲಿ ಇಟ್ಟುಕೊಂಡಿದ್ದೇನೆ. ಆದರೆ ಅವರು ತಮ್ಮ ಕೋಣೆಯನ್ನು ಬಿಟ್ಟು ಹೊರಗೆ ಬರಬಾರದೆಂದು ನಿರ್ಧಾರ ಹೇಳಿತ್ತು. ಅವರಿಗೆ ಅಷ್ಟು ಹೇಳಿದರು ಇದ್ದಕ್ಕಿದ್ದಂತೆ ಅವರ ಕೋಣೆಯ ಬಾಗಿಲು ತೆರೆಯಿತು. ಅದನ್ನು ನೋಡಿದ ದೀಪ್ತಿ ಅಮ್ಮನ ಕೋಣೆಗೆ ಬಂದಳು. ಅವಳು ಕೈಯಲ್ಲಿ ಒಂದು ಪ್ಯಾಕೆಟ್ ಇತ್ತು. ಅದನ್ನು ಅವಳು ಅತ್ತೆ ಹಾಸಿಗೆಯ ಮೇಲೆ ಇಟ್ಟು ಅಮ್ಮ ಇದರಲ್ಲಿ ಒಂದು ಸೀರೆ ಇದೆ. ಅದನ್ನು ಧರಿಸಿಕೊಳ್ಳಿ. ಯಾರಾದರೂ ಬಂದವರು ನಿಮ್ಮ ಕೋಣೆಯ ಬಳಿ ಬಂದರೆ ನಿಮ್ಮ ಈ ಹಳೆಯ ಸೀರೆಯನ್ನು ನೋಡಿದರೆ ನಮ್ಮ ಗೌರವ ಹಾಳಾಗುತ್ತದೆ ಮತ್ತು ಕೈ ಮುಖ ಸರಿಯಾಗಿ ತೊಳೆದುಕೊಂಡ ನಂತರ ತಲೆಯನ್ನು ಬಾಚಿಕೊಳ್ಳಿ ಮತ್ತು ಯಾರಾದರೂ ಕೋಣೆಗೆ ಬಂದರೆ ನಮಸ್ತೆ, ಹಾ ಮತ್ತು ಹ್ಞೂ ಅಷ್ಟೇ ಉತ್ತರಿಸಿ. ನೀವು ಹೆಚ್ಚು ಮಾತಾಡುವ ಅವಶ್ಯಕತೆ ಇಲ್ಲ ಎಂದು ದೀಪ್ತಿ ಅವಳ ಧಾಟಿಯಲ್ಲಿ ಅವಳ ಅತ್ತೆಗೆ ಹೇಳುತ್ತಾಳೆ. ಅವಳ ಅತ್ತೆಗೆ ಹೊಟ್ಟೆ ಹಸಿವಿನಿಂದ ಅಡುಗೆ ಮಾಡಿ ಇಟ್ಟಿರುವ ಪಾತ್ರೆಗಳ ಮೇಲೆ ಅವಳ ಗಮನ ಸೆಳೆಯುತ್ತಿತ್ತು. ಆಗ ದೀಪ್ತಿ ಅವಳ ಅತ್ತೆ ಹೆಗಲ ಮೇಲೆ ಕೈ ಇಟ್ಟು ನಾನು ಹೇಳುತ್ತಿರುವುದು ನಿಮಗೆ ಕೇಳ್ತಾ ಎಂದು ದೀಪ್ತಿ ಅವಳ ಅತ್ತೆಗೆ ಕೇಳುತ್ತಾಳೆ. ಹೌದು ಸೊಸೆ, ನೀನು ಹೇಳಿದ್ದು ನನಗೆ ಕೇಳಿತು.
ಅವಳ ಅತ್ತೆ ಹೊಟ್ಟೆ ಹಸಿವಿನಿಂದ ನಾಲಿಗೆಯನ್ನು ತುಟಿಯ ಮೇಲೆ ಸವರುತ್ತಾ ಪಾರ್ಟಿಗೆ ಬಂದವರಿಗೆ ಅಡುಗೆ ಏನು ಮಾಡಿದ್ದೀರಿ ಎಂದು ಸೊಸೆಗೆ ಕೇಳಿದಳು. ಆಗ ದೀಪ್ತಿ, ಓ ದೇವರೇ, ಯಾವಾಗಲೂ ಹೊಟ್ಟೆ ಹಸಿವು ಎಂದು ಹೇಳುತ್ತೀರಿ, ಏನಾಗಿದೆ ನಿಮಗೆ? ಊಟ ಮಾಡುವುದನ್ನು ಬಿಟ್ಟು ಬೇರೆ ಏನೂ ಗೊತ್ತಿಲ್ಲವೇ? ಹಾಗೆ ಹೇಳುತ್ತಾ ದೀಪ್ತಿ, ನೀವು ಸರಿಯಾಗಿ ಸಿದ್ಧವಾಗಿ ಮತ್ತು ನೀವು ಹೊರಗಡೆ ಬರುವ ಅಗತ್ಯವಿಲ್ಲ, ಇಲ್ಲೇ ನಿಮ್ಮ ಕೋಣೆಯಲ್ಲಿ ಇರಬೇಕು. ಅವಳ ಅತ್ತೆ ದೀಪ್ತಿ, ನನಗೆ ತುಂಬಾ ಹಸಿವಾಗಿದೆ, ದಯವಿಟ್ಟು ನನಗೆ ತಿನ್ನಲು ಏನಾದರೂ ಕೊಡು. ನಾನು ಬೆಳಿಗ್ಗೆ ಒಂದು ಲೋಟ ಗಂಜಿ ಕುಡಿದವಳು ಮಾತ್ರ. ಈಗ ನನಗೆ ತುಂಬಾ ಹಸಿವಾಗಿದೆ, ಆದ್ದರಿಂದ ನಿನಗೆ ಕೇಳುತ್ತಿದ್ದೇನೆ. ದೀಪ್ತಿ ಅವಳ ಅತ್ತೆಯನ್ನು ತನ್ನ ಇಡೀ ಆಸ್ತಿಯನ್ನು ಕೇಳಿದಂತೆ ಅವಳನ್ನು ದಿಟ್ಟಿಸಿ ನೋಡಿದಳು. ನಂತರ ಅವಳು ಕೋಣೆಯಿಂದ ಹೊರಗೆ ಬಂದಳು. ಸ್ವಲ್ಪ ಸಮಯದ ನಂತರ ಕೆಲಸದವಳು ಶಾಂತಾ ಕೋಣೆಯ ಒಳಗೆ ಹೋಗಿ ಅಮ್ಮನಿಗೆ ಒಂದು ತಟ್ಟೆಯನ್ನು ಕೊಟ್ಟು, ಅಮ್ಮ, ನಿನಗೆ ಹಸಿವಾಗಿರಬೇಕು, ಈಗ ನೀವು ಇದನ್ನು ತಿನ್ನಿ ಎಂದಳು. ತಮ್ಮ ಹಸಿವಿನಿಂದ ತಟ್ಟೆಯನ್ನು ನೋಡಿದಾಗ ಅದರಲ್ಲಿ ಒಂದು ರೊಟ್ಟಿ, ಸ್ವಲ್ಪ ದಾಲ್ ಮತ್ತು ಆಲೂಗಡ್ಡೆ ಕರಿ ಇತ್ತು. ಅಮ್ಮ ಹೆದರುತ್ತಾ ಅವನತ್ತ ನೋಡಿದಳು. ಆಗ ಶಾಂತಾ, ಅಮ್ಮ, ಅಡುಗೆ ಈಗ ತಯಾರಾಗುತ್ತಿದೆ, ಇನ್ನೂ ಸಂಪೂರ್ಣವಾಗಿ ಸಿದ್ಧವಾಗಿಲ್ಲ. ಅದಕ್ಕಾಗಿ ನಾನು ಬೆಳಿಗ್ಗೆ ಉಳಿದ ತಿಂಡಿಯನ್ನು ತಂದಿದ್ದೇನೆ. ಇದರಿಂದ ನಿಮ್ಮ ಹಸಿವು ಸ್ವಲ್ಪ ಸಮಯದವರೆಗೆ ಸಮಾಧಾನವಾಗಬಹುದು ಎಂದು ಶಾಂತಾ ಅವರಿಗೆ ಹೇಳುತ್ತಾಳೆ. ಆಗ ಅವರು ಊಟ ಮಾಡುತ್ತಿರುವುದನ್ನು ನೋಡಿ ಶಾಂತಾ ಅವಳ ಕಣ್ಣಲ್ಲಿ ನೀರು ಬಂತು. ಅವಳು ತನ್ನ ಮನಸ್ಸಿನಲ್ಲಿಯೇ ಯೋಚಿಸತೊಡಗಿದಳು, ಯಾರಾದರೂ ಆಕೆಯನ್ನು ಕಲೆಕ್ಟರ್ ಸಾಹೇಬನ ತಾಯಿ ಎಂದು ಹೇಳಬಹುದು. ಬಹಳಷ್ಟು ಗೌರವ ಮತ್ತು ಸಾಕಷ್ಟು ಹಣ ಸಂಪಾದಿಸಿರುವ ಕಲೆಕ್ಟರ್ ಸಾಹೇಬ ಇದ್ದಾನೆ ಎಂದು ಹೊರಗಿನವರು ಕೂಡ ತಮ್ಮ ಮಗ ಮತ್ತು ಸೊಸೆಯನ್ನು ನೋಡಿ ಅವರ ಅದೃಷ್ಟ ಬಗ್ಗೆ ಅಸೂಯೆ ಪಡುತ್ತಾರೆ. ಆದರೆ ಅವರ ಈಗಿನ ಪರಿಸ್ಥಿತಿಯನ್ನು ನೋಡಿದರೆ ನಮ್ಮ ಅದೃಷ್ಟ ಅವರಿಗಿಂತ ಮಿಲಿಯನ್ ಪಟ್ಟು ಉತ್ತಮವಾಗಿದೆ. ಆಗ ಅವಳು ತನ್ನ ಜೀವನ ನೆನೆಸಿಕೊಂಡು ಶಾಂತಾ, ನನ್ನ ಮಗ ಮತ್ತು ಸೊಸೆ ಕೂಲಿ ಕೆಲಸ ಮಾಡುತ್ತಾರೆ, ನಾನು ಮನೆ ಕೆಲಸದವಳಾಗಿ ಕೆಲಸ ಮಾಡುತ್ತೇನೆ. ಆದರೆ ಕನಿಷ್ಠ ಪಕ್ಷ ನಾವು ಎಲ್ಲರೂ ಒಟ್ಟಿಗೆ ಊಟ ಮಾಡುತ್ತೇವೆ. ಇಲ್ಲಿ ಮಗನಿಗೆ ತನ್ನ ತಾಯಿಗೆ ಏನಾಗುತ್ತಿದೆ ಎಂದು ತಿಳಿದಿಲ್ಲ ಎಂದು ಯೋಚಿಸುತ್ತಾ ಶಾಂತಾ ಅಮ್ಮನ ಕೋಣೆಯನ್ನು ಬೇಗನೆ ಸ್ವಚ್ಛಗೊಳಿಸಲು ಪ್ರಾರಂಭಿಸಿದಳು. ಅಂದಹಾಗೆ ಅಮ್ಮನ ಕೋಣೆಯಲ್ಲಿ ಹೆಚ್ಚು ವಸ್ತುಗಳು ಇರಲಿಲ್ಲ, ಆದ್ದರಿಂದ ಅದನ್ನು ಬೇಗನೆ ಜೋಡಿಸಲಾಯಿತು. ಇಡೀ ಕೋಣೆಯನ್ನು ಜೋಡಿಸಿದ ನಂತರ ಅವಳು ಹೊರಗಿನಿಂದ ಎರಡು ಕುರ್ಚಿಗಳನ್ನು ತಂದಳು. ಯಾರಾದರೂ ಕುಳಿತುಕೊಳ್ಳಲು ಬಂದವರಿಗೆ ಏನಾದರೂ ಸಿಗುವಂತೆ ಶಾಂತಾ ಅಮ್ಮನ ಕೋಣೆಯಲ್ಲಿ ಇಟ್ಟಳು. ಅಷ್ಟರಲ್ಲಿ ದೀಪ್ತಿಯ ಧ್ವನಿ ಹೊರಗಿನಿಂದ ಕೇಳಿತು ಮತ್ತು ಶಾಂತಾ ಹೊರಬಂದಳು. ಅಮ್ಮ ಊಟವನ್ನು ಬೇಗ ಮುಗಿಸಿದಳು. ಆದರೆ ಅವಳಿಗೆ ಒಂದು ರೊಟ್ಟಿ ಸಾಲಲಿಲ್ಲ. ಇನ್ನೂ ತುಂಬಾ ಹೊಟ್ಟೆ ಹಸುವಾಗಿತ್ತು. ಆದರೆ ನಾನು ಯಾರೊಂದಿಗೆ ಹೇಳಲಿ, ನಾನು ನನ್ನ ಮನಸ್ಸಿನಲ್ಲಿಯೇ ಹೇಳಿಕೊಳ್ಳಬೇಕು. ಅವಳು ಊಟ ಮಾಡಿದ ತಟ್ಟೆಯನ್ನು ಪಕ್ಕಕ್ಕೆ ಇಟ್ಟಳು. ನಂತರ ಕೈ ಮತ್ತು ಮುಖ ತೊಳೆದುಕೊಂಡು ಪ್ಯಾಕ್ನಿಂದ ಸೀರೆಯನ್ನು ಹೊರಗೆ ತೆಗೆದಳು. ಸೀರೆ ಹೊಸದಾಗಿತ್ತು, ಅದರಿಂದ ಬಿಲ್ ಕೂಡ ಹಾಗೇ ಇತ್ತು. ಅದರ ಮೇಲೆ ಐದುನೂರು ರು ಬೆಲೆ ಬಾಳುವ ಸೀರೆಯನ್ನು ನೋಡಿದ ಕೂಡಲೇ ಅಮ್ಮ ಸಂತೋಷಪಟ್ಟಳು. ನನ್ನ ಮಗ ನನಗೆ ಮೊದಲ ಬಾರಿಗೆ ಸೀರೆ ತಂದು ಕೊಟ್ಟಿದ್ದಾನೆ ಎಂದು.
ಸಂತೋಷ. ಆದರೆ ಅವಳ ಬಳಿ ಬ್ಲೌಸ್ ಇರಲಿಲ್ಲ ಹಾಗಾಗಿ ಅವಳು ಹಳೆಯ ಬ್ಲೌಸ್ ಜೊತೆಗೆ ಸೀರೆಯನ್ನು ಉಟ್ಟಿದ್ದಳು. ಅಲ್ಪ ಸಮಯದ ನಂತರ ಎಲ್ಲಾ ಅತಿಥಿಗಳು ಬಂದರು ಮತ್ತು ಕೇಕ್ ಕಟ್ ಮಾಡುವ ಸಮಯ ಬಂದಿತು. ಆಗ ದಿನೇಶ್ ಸ್ನೇಹಿತನೊಬ್ಬ ಹೀಗೆ ಹೇಳಿದನು. ದಿನೇಶ್ ಆಂಟಿ ಕೂಡ ಮನೆಯಲ್ಲೇ ಇದ್ದಾರೆ ಅವರನ್ನು ಕರೆದುಕೊಂಡು ಬಾ ಎಂದು ಅವನ ಸ್ನೇಹಿತ ಹೇಳುತ್ತಾನೆ. ಎಲ್ಲಾ ನಂತರ ಇಂದು ನಿಮ್ಮ ಜೀವನದಲ್ಲಿ ತುಂಬಾ ಸಂತೋಷದ ದಿನ ಆದ್ದರಿಂದ ಎಲ್ಲರೂ ಇಲ್ಲೇ ಇರಬೇಕು. ಅವರ ಮಾತನ್ನು ಕೇಳಿ ದಿನೇಶ್ ಸ್ನೇಹಿತ ಏನು ಹೇಳುತ್ತಾನೆ ಎಂದುಕೊಂಡು ದೀಪ್ತಿ ಅತ್ತ ನೋಡಿದನು. ನಂತರ ದೀಪ್ತಿ ಒಂದು ನೆಪವನ್ನು ಕಂಡುಕೊಂಡು ಅಣ್ಣ ವಿಷಯವೇನೆಂದರೆ ಅವರ ಆರೋಗ್ಯ ಸರಿಯಿಲ್ಲ ಅದಕ್ಕಾಗಿ ಅವರಿಗೆ ಹೊರಗೆ ಬರಲು ಇಷ್ಟವಿಲ್ಲ ಎಂದು ಹೇಳಿದಳು. ಅದರಿಂದ ನಮಗೂ ಕೂಡ ಅವರಿಗೆ ತೊಂದರೆ ಕೊಡುವುದು ಇಷ್ಟವಿಲ್ಲ ಎಂದು ಹೇಳುತ್ತಾಳೆ. ಅವರ ಆರೋಗ್ಯ ಸರಿ ಇದ್ದರೆ ನಾವು ಅವರನ್ನು ಹೊರಗೆ ಕರೆದುಕೊಂಡು ಬರಬೇಕೆಂದು ಬಯಸಿದ್ದೆವು ಅವರು ಕೇಕ್ ಕತ್ತರಿಸಬೇಕೆಂದು ಬಯಸಿದ್ದೆವು. ಕೊನೆಗೂ ತನ್ನ ಮಾತಿನ ಪ್ರಕಾರ ಎಲ್ಲರಿಗೂ ಹೇಳಿದಳು. ದೀಪ್ತಿ ಮತ್ತು ದಿನೇಶ್ ಕೇಕ್ ಕತ್ತರಿಸಿದರು. ಇಲ್ಲಿ ಎಲ್ಲರೂ ತಿನ್ನುವುದರಲ್ಲಿ ಮತ್ತು ಕುಡಿಯುವುದರಲ್ಲಿ ನಿರತರಾದರು. ಅಷ್ಟರಲ್ಲಿ ಶಾಂತಾ ಅಮ್ಮನಿಗೆ ಒಂದು ತಟ್ಟೆ ಊಟ ಬಡಿಸಿದಾಗ ದೀಪ್ತಿ ಅವಳನ್ನು ಗದರಿಸಿದಳು. ನೀನು ಏನು ಮಾಡುತ್ತಿದ್ದೀಯಾ ಶಾಂತಾ, ಈ ತಟ್ಟೆ ಎಲ್ಲಿಗೆ ತೆಗೆದುಕೊಂಡು ಹೋಗುತ್ತಿದ್ದೀಯಾ? ಶಾಂತಾ ಹೆದರುತ್ತಾ ಮೇಡಂ ಅಮ್ಮ ಹಸಿದಿರಬೇಕು ಅಮ್ಮನಿಗೆ ಊಟ ಒಯ್ಯುತ್ತಿದ್ದೇನೆ ಎಂದು ಹೇಳಿದಳು. ಅವರಿಗೆ ನಾನು ಒಂದು ರೊಟ್ಟಿಯನ್ನು ಕೊಟ್ಟಿದ್ದೆ. ಹಾಗಾದರೆ ತೃಪ್ತಿ ತರಲು ಒಂದು ರೊಟ್ಟಿ ಸಾಕು. ಅವರಿಗೆ ಈಗ ವಯಸ್ಸಾಗಿದೆ ಅದು ಅವರಿಗೆ ಸಾಕಾಗಿ ಹೋಗಿರಬೇಕು. ಈ ತಟ್ಟೆಯನ್ನು ಬಿಟ್ಟು ಹೋಗಿ ನಿನ್ನ ಕೆಲಸ ಮಾಡು. ನಾನು ಅಮ್ಮನನ್ನು ನೋಡಿಕೊಳ್ಳುತ್ತೇನೆ. ಇಲ್ಲಿ ಅತಿಥಿಗಳು ನಿನಗಾಗಿ ಕಾಯುತ್ತಿದ್ದಾರೆ ಮತ್ತು ನೀನು ಅಮ್ಮನ ಬಗ್ಗೆ ಚಿಂತೆ ಮಾಡಬೇಡ ಇಲ್ಲಿಗೆ ಬಾ. ಕೊನೆಗೆ ಶಾಂತಾ ತಟ್ಟೆಯನ್ನು ಅಲ್ಲೇ ಇಟ್ಟು ಕೆಲಸಕ್ಕೆ ಹೋದಳು. ಅಷ್ಟರಲ್ಲಿ ದೀಪ್ತಿ ತನ್ನ ಸ್ನೇಹಿತರೊಂದಿಗೆ ಕಾರ್ಯನಿರತಳಾದಳು. ರಾತ್ರಿ ಹನ್ನೊಂದು ಆಗಿತ್ತು. ಆದರೆ ಅಮ್ಮನಿಗೆ ಊಟ ಕೊಡಲಿಲ್ಲ. ಈಗ ಹಸಿವಿನಿಂದ ಅಮ್ಮನ ಸ್ಥಿತಿ ಹದಗೆಡಲು ಪ್ರಾರಂಭಿಸಿತ್ತು. ಈಗ ಅವಳಿಗೆ ಹಸಿವು ಸಹಿಸಲಾಗಲಿಲ್ಲ. ಆದರೆ ಪಾರ್ಟಿ ಇನ್ನೂ ನಡೆಯುತ್ತಿತ್ತು. ಆದರೆ ಅವಳಿಗೆ ಇನ್ನೂ ಸಹಿಸಲು ಸಾಧ್ಯವಾಗದಿದ್ದಾಗ ಅವಳು ಕೊನೆಗೆ ಎದ್ದು ತನ್ನ ಕೋಣೆಯಿಂದ ಹೊರಗೆ ಬಂದಳು. ಹೊರಗೆ ಅವರನ್ನು ನೋಡಿ ದಿನೇಶ್ ಮನಸ್ಥಿತಿ ಹಾಳಾಯಿತು. ಅವನು ನಿಧಾನವಾಗಿ ದೀಪ್ತಿ ಮೇಲೆ ಕೋಪಗೊಂಡು ದೀಪ್ತಿ ನಾನು ನಿನಗೆ ಏನು ಹೇಳಿದ್ದೆ ನೋಡು ಅಮ್ಮ ಹೊರಗೆ ಬಂದು ಏನು ಮಾಡುತ್ತಿದ್ದಾಳೆ. ನಿನಗೆ ನನ್ನ ಗೌರವದ ಬಗ್ಗೆ ಸ್ವಲ್ಪವೂ ಕಾಳಜಿ ಇಲ್ಲ. ಈಗಲೇ ನೀನು ಅವಳನ್ನು ಒಳಗೆ ಕರೆದುಕೊಂಡು ಹೋಗು ಎಂದು ಹೇಳಿದನು. ದೀಪ್ತಿ ಬೇಗ ಅಮ್ಮನ ಬಳಿಗೆ ಹೋಗಿ ಅವಳನ್ನು ಒಳಗೆ ತಳ್ಳಿ ಅಮ್ಮ ನೀವು ಹೊರಗೆ ಏನು ಮಾಡುತ್ತಿದ್ದೀರಾ ನಿಮಗೆ ಹುಷಾರಿಲ್ಲ ಅಲ್ವಾ ಒಳಗೆ ಬಾ ಎಂದಳು. ಆದರೆ ಅಮ್ಮ ಹಸಿವಾದ್ದರಿಂದ ಎಲ್ಲರ ಮುಂದೆ ಸೊಸೆ ನನಗೆ ತುಂಬಾ ಹಸಿವಾಗಿದೆ ನನಗೆ ತಿನ್ನಲು ಏನಾದರೂ ಕೊಡಿ ಎಂದು ಹೇಳಿದಳು. ಅವಳ ಮಾತು ಕೇಳಿ ಎಲ್ಲರೂ ಆಶ್ಚರ್ಯದಿಂದ ಅಮ್ಮನ ಕಡೆಗೆ ನೋಡುತ್ತಿದ್ದರು. ಅಷ್ಟು ದೊಡ್ಡ ಕಲೆಕ್ಟರ್ ತಾಯಿ ಇನ್ನೂ ಹಸಿವು ಮತ್ತು ಬಾಯಾರಿಕೆಯಿಂದ ಇದ್ದಾರೆ ಅವರಿಗೆ ಊಟ ಕೊಟ್ಟಿಲ್ಲವಾ ಎಂದು ಕೆಲವರು ಗಟ್ಟಿಯಾದ ಧ್ವನಿಯಲ್ಲಿ ಮಾತನಾಡಲು ಪ್ರಾರಂಭಿಸಿದರು. ಕೆಲವು ಮಾತುಗಳು ದಿನೇಶ್ ಮತ್ತು ದೀಪ್ತಿಯ ಕಿವಿಯನ್ನು ತಲುಪಿದವು.
ಕೊನೆಗೆ ದೀಪ್ತಿ ಅಮ್ಮನನ್ನು ಬಲವಂತವಾಗಿ ಎಳೆದುಕೊಂಡು ಹೋದಳು. ಅವರನ್ನು ಹಾಸಿಗೆಯ ಮೇಲೆ ಕೂರಿಸಿ ಹೊರಗೆ ಬಂದರೆ ಎಚ್ಚರಿಕೆ, ನೀನು ಹೊರಗಡೆ ಬಂದರೆ ನೋಡು ಎಂದಳು. ನೀನು ಹೊರಗಡೆ ಬಂದರೆ ನನಗಿಂತ ಕೆಟ್ಟವಳು ಯಾರೂ ಇರುವುದಿಲ್ಲ. ನಿಮ್ಮ ಮಗನ ಖ್ಯಾತಿಗೆ ಈ ರೀತಿ ಕಳಂಕ ತಂದಿದ್ದಕ್ಕೆ ನಿಮಗೆ ನಾಚಿಕೆ ಆಗುವುದಿಲ್ಲವೇ? ನಾವು ನಿಮ್ಮನ್ನು ಹಸಿವಿನಿಂದ ಇಡುತ್ತೇವೆ ಎಂದು ಜನರಿಗೆ ಹೇಳಲು ನೀವು ಬಯಸಿದ್ದೀರಾ? ನಾನು ನಿಮ್ಮೊಂದಿಗೆ ನಂತರ ಮಾತನಾಡುತ್ತೇನೆ ಎಂದು ಸೊಸೆ ಹೇಳುತ್ತಾ ಹೊರಗೆ ಹೋದಳು. ಆಗ ಕೆಲಸದವಳು ಶಾಂತಾ ಬೇಗನೆ ಒಂದು ತಟ್ಟೆಯಲ್ಲಿ ಆಹಾರವನ್ನು ಇಟ್ಟು ಅಮ್ಮನಿಗೆ ಕೊಡಲು ಹೋದಳು. ಆಗ ಅಮ್ಮ ಅಳುತ್ತಿರುವುದನ್ನು ನೋಡಿದಳು. ಶಾಂತಾ ಅವಳನ್ನು ನೋಡಿದಾಗ ಅಮ್ಮ ನೋಡು ಶಾಂತಾ, ನನ್ನ ಸೊಸೆ ನನ್ನನ್ನು ಬಲವಂತವಾಗಿ ತಳ್ಳಿದ್ದಾಳೆ, ನನ್ನ ಕೈಗೆ ನೋವಾಗಿದೆ ಎಂದು ಹೇಳಿದಳು. ಅಳುತ್ತಾ ರಕ್ತ ಸೋರುತ್ತಿರುವುದನ್ನು ಶಾಂತಾಳಿಗೆ ತೋರಿಸಿದಳು. ಆ ರಕ್ತವನ್ನು ನೋಡಿ ಶಾಂತಾಳಿಗೂ ಕೂಡ ಅಳು ಬಂತು. ನೋವಾಯಿತು ಅಮ್ಮ ಎಂದು ಕೇಳುತ್ತಾ ರಕ್ತವನ್ನು ಒರೆಸುತ್ತಾ ಅಮ್ಮನ ಪಕ್ಕದಲ್ಲಿ ಕುಳಿತಳು. ಶಾಂತಾ ಅಮ್ಮ ನೀನು ಏಕೆ ಸಹಿಸಿಕೊಳ್ಳುತ್ತೀಯಾ? ನಿನಗೆ ಏನು ಕೊರತೆ ಇದೆ? ಆದರೆ ನೀನು ನಿನ್ನ ಸೊಸೆ ಮತ್ತು ಮಗನ ಮೇಲೆ ಏಕೆ ಅವಲಂಬಿಸಿದ್ದೀಯಾ? ನನಗೆ ಗೊತ್ತು ಶಾಂತಾ, ಹಳ್ಳಿಯಲ್ಲಿ ಆಸ್ತಿ ಇದೆ. ನನ್ನ ಬಳಿ ಎಲ್ಲವೂ ಇದೆ. ನಾನು ಇಂದು ಬಯಸಿದರೆ ಇಂದು ನನಗಾಗಿ ಒಬ್ಬ ಸೇವಕನನ್ನು ನೇಮಿಸಿಕೊಳ್ಳಬಹುದು. ಆದರೆ ನನಗೆ ಒಂದು ಕುಟುಂಬ ಬೇಕು. ನಾನು ಒಬ್ಬಂಟಿಯಾಗಿ ಏನು ಮಾಡಲು ಸಾಧ್ಯ? ಅಲ್ಲಿ ಕೃಷಿಯಿಂದ ಬರುವ ಹಣವನ್ನೆಲ್ಲ ನನ್ನ ಮಗ ಮತ್ತು ಸೊಸೆ ತೆಗೆದುಕೊಳ್ಳುತ್ತಾರೆ. ಅವರಿಬ್ಬರೂ ಚೆನ್ನಾಗಿ ತಿಳಿದಿದೆ ನನಗೆ ಅವರನ್ನು ಹೊರತುಪಡಿಸಿ ಬೇರೆ ಯಾರೂ ಇಲ್ಲ ಎಂದು. ಯಾರೂ ಇಲ್ಲದಿದ್ದರೆ ನಾನು ಎಲ್ಲಿಗೆ ಹೋಗಲಿ? ಅದಕ್ಕಾಗಿ ಈ ಜನರು ನನ್ನೊಂದಿಗೆ ಇದ್ದಾರೆ ಎಂದು ಅಮ್ಮ ಅಳಲು ಪ್ರಾರಂಭಿಸಿದಳು. ನೀವು ನಿಮ್ಮ ಗಂಡನಿಲ್ಲದೆ ನಿಮ್ಮ ಮಗನನ್ನು ಕಲೆಕ್ಟರ್ ಹೇಗೆ ಮಾಡಿದ್ದೀರಿ? ನೀವು ಇಡೀ ಭೂಮಿಯನ್ನು ನಿನ್ನಿಷ್ಟಕ್ಕೆ ನಿರ್ವಹಿಸಬಹುದು ಮತ್ತು ನೀವು ಏನು ಮಾಡುತ್ತಿದ್ದೀರಿ ಎಂದು ಅವನಿಗೆ ಹೇಳಿದ್ದೀರಾ ಒಮ್ಮೆಯಾದರೂ? ಅಮ್ಮ ನಿನ್ನ ದಿನಗಳು ಆಹಾರಕ್ಕಾಗಿ ಇತರರ ಮೇಲೆ ಅವಲಂಬಿತವಾಗುವಷ್ಟು ಸಮಯ ಬಂದಿಲ್ಲ. ಅಮ್ಮ ನೀನು ಒಂದೇ ಒಂದು ರೊಟ್ಟಿ ತಿನ್ನಬಹುದು, ಆದರೆ ಅದನ್ನು ಸ್ವಾಭಿಮಾನದಿಂದ ತಿನ್ನು. ಇದನ್ನು ಶಾಂತಾ ಹೇಳಿದ ನಂತರ ದೀಪ್ತಿ ಹೊರಗಿನಿಂದ ಶಾಂತಾಗೆ ಕರೆ ಮಾಡಿದಳು ಮತ್ತು ಶಾಂತಾ ಕೋಣೆಯಿಂದ ಬೇಗನೆ ಹೊರಟು ಹೋದಳು. ಶಾಂತಾ ಹೇಳಿದ ಮಾತುಗಳು ಅಮ್ಮನ ಮೇಲೆ ಪರಿಣಾಮ ಬೀರಿದವು ಮತ್ತು ಅವಳಿಗೆ ಆಳವಾದ ಪ್ರಭಾವ ಬೀರಿತು. ಅವಳ ಕಣ್ಣಲ್ಲಿ ನೀರು ತುಂಬಿಕೊಂಡು ಬಹಳ ಹೊತ್ತು ಮುಂದೆ ಇರುವ ಆಹಾರದ ತಟ್ಟೆಯನ್ನು ನೋಡುತ್ತಿದ್ದಳು. ಆದರೆ ಅವಳು ತುಂಬಾ ಹಸಿವಿದ್ದರೂ ತಟ್ಟೆಯನ್ನು ಮುಟ್ಟಲಿಲ್ಲ. ಸ್ವಲ್ಪ ಸಮಯದ ನಂತರ ಶಾಂತಾ ತಟ್ಟೆಯನ್ನು ತೆಗೆದುಕೊಳ್ಳಲು ಕೋಣೆಗೆ ಬಂದಾಗ ತಟ್ಟೆ ಹಾಗೆ ಇರುವುದನ್ನು ನೋಡಿದಳು. ಅಮ್ಮ ಏನಾಯಿತು ಅಮ್ಮ ನೀವು ಊಟ ಮಾಡಿಲ್ಲವೇ? ನನಗೆ ಈ ತಿರಸ್ಕಾರದ ರೊಟ್ಟಿ ಬೇಡ, ಅದನ್ನು ತೆಗೆದುಕೊಂಡು ಹೋಗು. ಅಮ್ಮನ ಮನವೊಲಿಸಲು ಊಟ ಮಾಡಿಸಲು ಪ್ರಯತ್ನಿಸಿದಳು. ಆದರೆ ಅಮ್ಮ ಊಟವನ್ನು ಮುಟ್ಟಲಿಲ್ಲ. ಅಷ್ಟೊತ್ತಿಗೆ ಹೊರಗಿನ ಪಾರ್ಟಿ ಉಳಿದಿತ್ತು. ಸೊಸೆಯು ಅತ್ತೆಗೆ ನೀವು ಗದ್ದಲ ಸೃಷ್ಟಿಸಿದ್ದೀರಿ. ಜನರು ಮೌನವಾಗಿ ಎಲ್ಲ ರೀತಿಯ ಕಮೆಂಟ್ ಮಾಡುತ್ತಿದ್ದರು. ಇದು ಹೀಗೆ ಮುಂದುವರಿದರೆ ನಾವು ನಿಮ್ಮನ್ನು ಹಳ್ಳಿಗೆ ಬಿಟ್ಟು ಬರುತ್ತೇವೆ. ನಂತರ ಒಬ್ಬಂಟಿಯಾಗಿ ಬದುಕಿ. ಅಷ್ಟರಲ್ಲಿ ದೀಪ್ತಿಯ ಕಣ್ಣುಗಳು ಆಹಾರದ ತಟ್ಟೆಯ ಮೇಲೆ ಬೀಳುತ್ತವೆ. ನೋಡು, ನೀವು ಇಷ್ಟೊಂದು ಗದ್ದಲ ಸೃಷ್ಟಿಸಿದ ತಟ್ಟೆ ಈಗಾಗಲೇ ತುಂಬಿದೆ. ನೀವು ತಿನ್ನಲು ಬಯಸಿದರೆ ಅದನ್ನು ತಿನ್ನಿ ಅಥವಾ ನರಕಕ್ಕೆ ಹೋಗಿ. ನಿನ್ನ ಹೆಸರು ಜಪಿಸುತ್ತಾ ನಿನ್ನ ಕೋಪವನ್ನು ನಾನು ಸಹಿಸಲಾರೆ ದಿನೇಶ್ ಕಡೆಗೆ ನೋಡುತ್ತಾ ಹೇಳುತ್ತಾಳೆ. ಸಾಕು ದಿನೇಶ್, ನಾನು ಎಲ್ಲ ಮುಗಿಸಿದೆ. ಅವಳ ಕೋಪವನ್ನು ನಾನು ಸಹಿಸಲಾರೆ. ಅವಳನ್ನು ಹಳ್ಳಿಗೆ ವಾಪಸ್ ಕಳುಹಿಸಿ. ಸರಿ, ನಾನು ಅವಳನ್ನು ನಾಳೆ ಹಳ್ಳಿಗೆ ಬಿಟ್ಟು ಬರುತ್ತೇನೆ. ಅವಳು ಅಲ್ಲಿ ಒಬ್ಬಂಟಿಯಾಗಿದ್ದರೆ ಬುದ್ಧಿ ಬರುತ್ತದೆ ಎಂದು ದಿನೇಶ್ ಹೇಳುತ್ತಾನೆ. ಆಗ ಅವಳು ನಾನು ಹಳ್ಳಿಗೆ ಹೋಗುತ್ತೇನೆ ಎಂದು ತಲೆ ಆಡಿಸಿದಳು ಮತ್ತು ಇಬ್ಬರೂ ಕೋಣೆಯಿಂದ ಹೊರಗೆ ಬಂದರು. ದಿನೇಶ್ ಅಮ್ಮನನ್ನು ಮರುದಿನವೇ ಹಳ್ಳಿಗೆ ಬಿಟ್ಟು ಬಂದನು. ಹಳ್ಳಿಗೆ ಬಂದ ನಂತರ ಅಮ್ಮ ಮೊದಲು ತಮ್ಮ ವಕೀಲರನ್ನು ಕರೆದು ದಿನೇಶ್ನನ್ನು ತನ್ನ ಎಲ್ಲಾ ಆಸ್ತಿಯಿಂದ ಹೊರ ಹಾಕಿದಳು. ವಿಲ್ ಪ್ರಕಾರ ಅವಳು ವಯಸ್ಸಾದ ನಂತರ ಅವಳು ಅವನಿಂದ ತನ್ನ ಆಸ್ತಿಯನ್ನು ಕಸಿದುಕೊಳ್ಳಬೇಕಾಯಿತು. ಎಲ್ಲವನ್ನೂ ಮಾಡಲು ಸೇವಕರು ಬರುತ್ತಿದ್ದರು. ನಾನು ಅವರಲ್ಲಿ ಒಬ್ಬರನ್ನು ಮನೆಯಲ್ಲಿ ಕೆಲಸ ಮಾಡಲು ಇಟ್ಟುಕೊಂಡಿದ್ದೆ. ಈಗ ಅಮ್ಮ ಸ್ವಾಭಿಮಾನ ಮತ್ತು ಶಾಂತಿಯಿಂದ ಬದುಕುತ್ತಿದ್ದಳು. ಅಲ್ಲದೆ ಈ ಬಾರಿ ಕೃಷಿಯಿಂದ ಬರುವ ಆದಾಯವನ್ನು ದಿನೇಶ್ಗೆ ಕಳುಹಿಸುವ ಬದಲು ಅವಳು ಹಣವನ್ನು ತನ್ನ ಬಳಿ ಇಟ್ಟುಕೊಂಡಳು. ಹಣ ದಿನೇಶ್ ಖಾತೆಯಲ್ಲಿ ಇಲ್ಲದಿದ್ದಾಗ ನಾನು ಯಾವುದೇ ಹಣವನ್ನು ಕಳುಹಿಸಲಿಲ್ಲ. ಆದ್ದರಿಂದ ನಾನು ಅದನ್ನು ಖಾತೆಗೆ ಜಮಾ ಮಾಡಲಿಲ್ಲ. ಇದನ್ನು ಕೇಳಿದ ಅಮ್ಮ ನಾನು ಮನೆಯ ಅರ್ಧದಷ್ಟು ಹಣವನ್ನು ಮಕ್ಕಳ ಶಿಕ್ಷಣಕ್ಕಾಗಿ ನೀಡಿದ್ದೇನೆ ಮತ್ತು ಗಳಿಕೆಯ ವಿಷಯದಲ್ಲಿ ನಾನು ಹಣವನ್ನು ಗಳಿಸಿದೆ. ಪೂರ್ಣ ಹತ್ತು ಲಕ್ಷ ರೂಪಾಯಿಗಳು ನಾನು ಅದನ್ನು ನನ್ನ ಖಾತೆಯಲ್ಲಿ ಇಟ್ಟಿದ್ದೇನೆ. ನೀವು ಹಣವನ್ನು ಏನು ಮಾಡುತ್ತೀರಿ ಅಮ್ಮ? ನಿಮಗೆ ಒಬ್ಬ ಮಗ ಮತ್ತು ಸೊಸೆ ಇದ್ದಾರೆ. ಅವರಿಗೆ ನಿನ್ನ ಒಳ್ಳೆಯದು ಮತ್ತು ಕೆಟ್ಟದ್ದು ಅವರಿಗೆ ಗೊತ್ತು ಎಂದು ದಿನೇಶ್ ಕೋಪದಿಂದ ಹೇಳಿದ. ಯಾವ ಮಗ ಮತ್ತು ಸೊಸೆ? ಒಂದು ಹೊತ್ತು ಊಟಕ್ಕೆ ತಾಯಿಯನ್ನು ಹಂಬಲಿಸುವವರು? ನೋಡು ಮಗನೇ, ನನಗೆ ಅಂಥ ಮಗ ಮತ್ತು ಸೊಸೆ ಬೇಡ. ಆದ್ದರಿಂದ ನಾನು ನಿನ್ನನ್ನು ಆಸ್ತಿಯಿಂದ ಹೊರ ಹಾಕಿದ್ದೇನೆ. ಆದ್ದರಿಂದ ಈ ಹಳ್ಳಿಯಲ್ಲಿ ನಿನಗೆ ಏನೂ ಉಳಿದಿಲ್ಲ. ಈಗ ನಿನ್ನ ನಗರ ನಿನ್ನ ಮನೆ. ಇಲ್ಲಿಗೆ ಬರುವ ಅಗತ್ಯವಿಲ್ಲ. ಅಮ್ಮ, ನೀನು ಇದನ್ನು ಹೇಗೆ ಮಾಡಬಲ್ಲಿ? ಅಮ್ಮನ ಮಾತನ್ನು ಕೇಳಿದ ದೀಪ್ತಿ ಕೂಗಿದಳು. ನಾನು ನಿನ್ನನ್ನು ಆಸ್ತಿಯಿಂದ ಹೊರ ಹಾಕಿದ್ದೇನೆ. ಕನಿಷ್ಠ ಪಕ್ಷ ಯಾರನ್ನಾದರೂ ಹೊರಗೆ ತಳ್ಳಬೇಕಾಗಿತ್ತು. ಸೊಸೆ, ನೀನು ನನಗೆ ಮಾಡಿದಂತೆ ನಾನು ನಿನಗೆ ನೋವುಂಟು ಮಾಡಿಲ್ಲ. ಹೇಗೋ ಈಗ ನಿನಗೆ ಆಸ್ತಿಯಲ್ಲಿ ಮತ್ತು ನನ್ನ ಜೀವನದಲ್ಲಿ ಯಾವುದೇ ಪಾಲು ಇಲ್ಲ. ನನ್ನ ಸಾವಿನ ವಿಷಯದಲ್ಲಿ ನನ್ನ ಅಂತ್ಯಕ್ರಿಯೆಗೆ ಬೆಂಕಿ ಹಚ್ಚಲು ಬರಬೇಡಿ. ಹಳ್ಳಿಯಲ್ಲಿರುವ ಯಾರಾದರೂ ನನ್ನ ಚಿತೆಗೆ ಬೆಂಕಿ ಹಚ್ಚುತ್ತಾರೆ. ಕನಿಷ್ಠ ಇಲ್ಲಿಯ ಜನರ ನಡುವೆ ನಾನು ಸಂತೋಷದಿಂದ ಮುಕ್ತಿಗೊಳ್ಳುತ್ತೇನೆ. ಈ ಕತೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಮತ್ತು ಶೇರ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ.